Mantar Gowda.
ಮಾನ್ಯ ಅಧ್ಯಕ್ಷರೇ, ನಮ್ಮ ವಿರೋಧ ಪಕ್ಷ ನಾಯಕರು ಒಳ್ಳೆ ಪ್ರಶ್ನೆ ಹಾಗೆ ಸಲಹೆ ಕೊಟ್ಟಿದ್ದಾರೆ. ಅವರು ನಮ್ಮ ಭಾಗದಲ್ಲಿ ತೋಟ ತಗೊಂಡಿರ್ಬೋದು ಅಂತ ನನ್ನ ಅಭಿಪ್ರಾಯ ಇದೆ. ಅದಕ್ಕೋಸ್ಕರ
ಅಧ್ಯಕ್ಷರೇ,
ಆಯ್ತು, ಒಳ್ಳೆ ಮಾತು ಹೇಳಿದ್ದಾರೆ,
ತೋಟ ತೋಟ
ಅಲ್ಲ ಅಲ್ಲ ಅಲ್ಲ, ಒಂದೇ
ಅದ್ರಲ್ಲಿ
ತಗೊಂಡಿಲ್ಲ,
ನಿಮಿಷ.
ಅಲ್ಲ ನಾವು
ತೋಟದ ಕಷ್ಟ ಗೊತ್ತವ್ರಿಗೆ ಅಷ್ಟೇ.
ಏ ಅಣ್ಣ, ಒಂದೇ ಒಂದೇ ನಿಮಿಷ.
ತೋಟ ತಗೊಂಡಿಲ್ಲ, ಬಟ್ ಕೊಡ್ಸಿದ್ರೆ ಇನ್ನೂ ಕೈ ಇನ್ನೂ ಕೈ
ಏ ಸರ್ ತಗೊಂಡಿದ್ದೀರ ಅಂತ ಹೇಳ್ಬಿಡಿ ಸರ್.
ರೆಕಾರ್ಡ್
ಆಯ್ತು
ಅಲ್ಲ, ನಾವು ತೋಟ ಕೊಡ್ಸಿದ್ರೆ ಇನ್ನೂ ಕನಿಕರ
ರೆಕಾರ್ಡಲ್ಲಿ ಹೋಗಿ ರೆಕಾರ್ಡ್
ರಾಜೇಗೌಡ್ರೆ,
ಇರೋದು ಹೆಚ್ಚು.
ಸರ್
ರೆಕಾರ್ಡ್ ಹೋಗ್ಬಾರ್ದು ಅದು.
ರೆಕಾರ್ಡ್ಗೆ ಹೋಗ್ಬತ್ತೆ. ನಂದೇ ಒಂದೇ ಒಂದು ಅಂಗ್ಲ ಇಲ್ಲ. ನನ್ನ ಹೆಸರಾಗ್ಲಿ, ನನ್ನ ಮಕ್ಳ ಹೆಸರಾಗ್ಲಿ, ನನ್ನ ಹೆಂಡತಿ ಹೆಸರಾಗ್ಲಿ, ನನ್ನ ರಿಲೇ ಯಾರ ಹೆಸರಲ್ಲೂ ಒಂದು ಅಂಗ್ಲನೂ ಇಲ್ಲ.
ಅದಾಯ್ತು, ಅದು ರೆಕಾರ್ಡ್ ಅದು ಕಡ್ದು ತೆಗಿಸಿ ಆ ಮಾತನ್ನು. ಅಲ್ಲ, ನೀವು ತಕೊಂಡ್ರೆ ಸಂತೋಷ ಎಲ್ಲರಿಗೆ.
ಅಶೋಕಣ್ಣ ನಮ್ಮೆಲ್ಲರ ಒತ್ತಾಯಕ್ಕೆ ಮಾಡಿದ್ದು,
ಇದ್ರೆ ಇದ್ರೆ
ಸರ್ ನಮ್ಮ ಹತ್ರ ಬನ್ನಿ ಅಂತ ನಾನು ಕೇಳ್ತಾ ಇರೋದು
ನಮ್ಮೆಲ್ಲರ ಒತ್ತಾಯ, ಬೆಳೆಗಾರರ ಒತ್ತಾಯ.
ಏನ ಚಲುವರಾಯ ಸ್ವಾಮಿನ ಕೇಳಪ್ಪ, ಎಲ್ಲ
ಮಂತರ್ಗೌಡ್ರೆ,
ಸರ್.
ಮಂಡ್ಯದಲ್ಲ
ಮಂತರ್ಗೌಡ್ರೆ,
ತಗೊಂಡ್ರೆ ಏನ್ ತಪ್ಪೇನಿಲ್ಲ
ರೈತರು ಗುರು ನಂದು ಇಲ್ಲ.
ಅಲ್ಲ, ಯಾರು ಸಿಗ್ನಿಲ್ವಾ ನಮ್ಮ ಅಶೋಕ್
ಅದಕ್ಕೆ
ಸರ್, ತಗೊಂಡ್ರೆ ತಪ್ಪೇನಿಲ್ಲ ಸರ್.
ಅಣ್ಣನ ಮೇಲೆ ಹೇಳ್ತಾ ಇದೀರಲ್ಲ ನೀವು?
ನಿಮ್ ಸವಾಸ ಬೇಡಪ್ಪ, ನಿಮ್ ಸವಾಸ ಬೇಡ.
ಸರ್ ತಗೊಂಡ್ರೆ ನಮ್ ನೇಬರ್ ಆಗಿ ಬನ್ನಿ, ತೊಂದ್ರೆ ಏನಿಲ್ಲ, ಖುಷಿನೇ ಆಯ್ತೀವಿ.
ಅಲ್ಲ.
ಅಧ್ಯಕ್ಷರೇ, ಅಲ್ಲ, ಈಗ ಅಶೋಕಣ್ಣ ಕಾಫಿ
ನೀವು ನೆಮ್ಮದಿಯಾಗಿದ್ದೀರಾ ಇರಿ, ನಾವು ಬರಲ್ಲ ಅಲ್ಲಿ.
ಅಲ್ಲ, ಮುಂದಕ್ಕೆ ಅವ್ರು ತಗೊಳ್ಳಿ ತೋಟ ಸರ್.
ತೋಟ ತಗೊಂಡಿದ್ರೆ ನಮ್ಮ ಪರಿಸ್ಥಿತಿ ಇನ್ನೂ ಚೆನ್ನಾಗಿ ಅರ್ಥ ಆಗೋದು.
ತಗೊಂಡ್ರೇನೆ ನಮ್ ಕಷ್ಟ ಸರ್, ನೀವ್ ತಗೊಂಡ್ರೇನೆ ನಮ್ ಕಷ್ಟ ಅರ್ಥ ಆಗುತ್ತೆ ಸರ್.
ಆಯ್ತು ರಾಜೇಗೌಡ್ರೆ, ಕೂತ್ಕೊಳ್ಳಿ.
ಏ ನಾನ್ ಬಂದ್ರೆ ಸೀಟ್ ಬಿಟ್ಕೊಡ್ಬೇಕಾಗತ್ತೆ, ಬೇಡ. ನಾನ್ ನೀವು ಇದ್ದೀನಿ ನೆಮ್ಮದಿಯಾಗಿದ್ದೀನಿ ಬೆಂಗಳೂರಲ್ಲಿ.
ಸರ್ ನಮ್ ತಗೊಂಡ್ರೆ ನಮ್ಗೆ
ಆಯ್ತು,
ಸರ್ ತಗೊಂಡ್ರೆ ನಮ್ ಸಮಸ್ಯೆಗಳು ಅವ್ರಿಗೂ ಅರ್ಥ ಆಗಿದೆ. ಕಳೆದ ಐದು ವರ್ಷದಲ್ಲಿ ಅವ್ರ ಅವಧಿ
ಅದಕ್ಕೆ ಫ್ರೀ ಕೊಟ್ಟು ಬಿಡಿ, ಅರ್ಥ ಆಗ್ತದೆ ಅವಾಗ.
ಕಳೆದ ಐದು ವರ್ಷದಲ್ಲಿ
ತಗೊಳ್ಬೇಕು, ನೀವು ಫ್ರೀ ಜಾಗ ಕೊಟ್ರೆ ಅವರಿಗೆ ಅಲ್ಲಿ ಕಾಫಿ ತೋಟ ಸಮಸ್ಯೆ ಈಸಿಯಲ್ಲಿ ಅರ್ಥ ಆಗ್ತದೆ.
ಫ್ರೀ ಜಾಗ ಬೇಡ ಸರ್, ಅವ್ರಿಗೆ ದುಡ್ಡು ತಗೊಂಡೆ ತಗೊಳ್ಳಿ
ಮುಂದೆ ಹೋಗಿ.
ಸರ್. ಕಳೆದ ಐದು ವರ್ಷದಲ್ಲಿ ಅಂದ್ರೆ ನಾಲ್ಕು ವರ್ಷ ಅವ್ರ ಸರ್ಕಾರದಲ್ಲಿ ಯಾಕೆ ಆಗ್ಲಿಲ್ಲ ಅಂತ ಒಂದು ಪ್ರಶ್ನೆ ನಾವು ಕೇಳ್ಬೇಕಾಗತ್ತೆ ಸರ್. ಅದೇ ರೀತಿಲಿ fifty fifty ತ್ರೀ ಫಿಫ್ಟಿ ಸೆವೆನ್ ಅರ್ಜಿಲಿ ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ಪೆಂಡಿಂಗ್ ಬಂದಿದೆ ಸರ್.
ಆಯ್ತು, ಬೇಡ, ಮುಂದೆ ಹೋಗಿ, ಮುಂದೆ ಹೋಗಿ, ಹಿಂದೆ ಹೋಗ್ಬೇಡಿ.
ಆ ಅರ್ಜಿಗಳಿಗೆ ಏನಾಗುತ್ತೆ ಅಂತ ನಾವು ಪ್ರಶ್ನೆ ಕೇಳ್ಬೇಕಾಗತ್ತೆ. ಮೂವತ್ತು ವರ್ಷ ಲೀಸ್ ಕೊಟ್ರೆ ಖುಷಿನೇ ಮಾತ್ರ. ಈ ಫಿಫ್ಟಿ ಸೆವೆನ್ ಫಾರ್ಮ್ ಅಲ್ಲಿ ಫಿಫ್ಟಿ ತ್ರೀ ಅರ್ಜಿಗಳಲ್ಲಿ ಆ ಅರ್ಜಿಗಳು ಏನಾಗುತ್ತೆ sir? That is a permanent ಆಸ್ತಿ ಅವರಿಗೆ ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀ ಅಲ್ಲಿ. ಈಗ ಬರೀ ನೀವು ಮೂವತ್ತು ವರ್ಷಕ್ಕೆ ಲೀಸ್ ಕೊಟ್ರೆ ಅದಾದ್ಮೇಲೆ ಇನ್ನೊಂದ್ಸಲಿ ನಾವು ಅವ್ರನ್ನ ತೊಂದರೆ ಕೊಡ್ಲಿಕ್ಕೆ ಅವಕಾಶ ಸಿಗ್ತದೆ ಸರ್. ಅದಕ್ಕೋಸ್ಕರ ಥರ್ಟಿ ಇಯರ್ಸ್ಗಿಂತ ನೀವು ನೈಂಟಿ ನೈನ್ ಇಯರ್ಸ್ ಲೀಸ್, ಆ ದೊಡ್ಡ ಲೀಸ್ ಅಂದ್ರೆ ಪೀರಿಯಡ್ ಇನ್ಕ್ರೀಸ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ
ಹ್ಮ್ ಹ್ಮ್ ಅದಕ್ಕೆ ಪರ್ಮನೆಂಟ್ ಮಾರಿದ್ರೇನು ಅವರಿಗೆ?
ಸರ್. ಫಿಫ್ಟಿ ಸೆವೆನ್ ಫಾರ್ಮ್ ಮತ್ತೆ ಪ್ರಯೋಜನ ಇಲ್ಲವಲ್ಲ ಸರ್. ಮತ್ತೆ
ನೈಂಟಿ ನೈನ್ ಕೊಡುವ ಬದಲು ಆ ಬಡವರಿಗೆ ಮೂರು ಮೂರು ಸೆನ್ಸ್ ಕೊಡ್ಲಿಕ್ಕೆ ಯಾರಾದ್ರು ಮಾತಾಡ್ಲಿ ಮಾರ್ರೆ.
ಸರ್ ಆಡಿ
ಒಬ್ಬರು
ಸರ್ ಫಿಫ್ಟಿ ಸೆವೆನ್ ಫಾರ್ಮ್ ಪ್ರಯೋಜನ
ಅಧ್ಯಕ್ಷರೇ,
ಮಾತಾಡಿದ್ರೆ ನೀವೆಲ್ಲ ನೂರು ಎಕರೆ ಇದ್ದವರಿಗೆ
ಇಲ್ಲ ಸರ್. ಮತ್ತೆ
ಅಧ್ಯಕ್ಷರೇ,
ಮಾತಾಡ್ತಿದ್ದೀರಿ, ಆ ಮೂರು ಮೂರು ಐದು
fifty seven fifty three form ಪ್ರಯೋಜನ ಇಲ್ಲ ಸರ್.
ಬಡವರಿಗೆ ಉದ್ಯೋಗ ಕೊಡೋರು ನಾವೇ ಅಧ್ಯಕ್ಷ, ನೀವು ಅದನ್ನ ಹೇಳೋದೇ
ಸೆನ್ಸ್ ಅವರಿಗೆ ಮಾತಾಡಿ
ಇದು ಬಡವ್ರದೇ ಎರಡು ಎಕರೆ ಮೂರು ಎಕರೆ ಇದು
ಇಲ್ಲ.
ಸಭಾಧ್ಯಕ್ಷರೇ,
ಲಕ್ಷಾಂತರ ಜನ ಕೂಲಿ ಕಾರ್ಮಿಕರಿಗೆ ಉದ್ಯೋಗ
ಐವತ್ತು ಎಕರೆ ಮೇಲೆ ಯಾರು ಇಲ್ಲ, ಬಾರಿ ಕಡಿಮೆ ಇರ್ತಕ್ಕಂಥವ್ರು.
ಇದ್ರ ಬಗ್ಗೆ
ಕೊಡ್ತಾ ಇದೀವಿ ನಾವು.
ಬಡವ್ರದೇ ಇದು, ಕಾಫಿ ಬೆಳೆಗಾರರು ಬಡವರೇ.
ಮಾತಾ ಮಾತಾಡಿ.
ಅಲ್ಲ, ಇದ್ರ ಬಗ್ಗೆ ಇದ್ರ ಬಗ್ಗೆ
ಬಡವರು ಶ್ರೀಮಂತರಲ್ಲ, ಬಡವರಿಗೆ ಕೂಲಿ ಕೊಡ್ತಾ ಇದೀವಿ.
ಆಯ್ತು,
ಒಂದೇ ಒಂದೇ
ಏ ಮಂಜಣ್ಣ ಮಂಜಣ್ಣ ಮಾತಾಡ್ಬೇಕು.
ಏ ಬಿಡ್ರಿ.
ಮಂತರ ಆಯ್ತಾ? ಫಿನಿಶ್ ಮಾತಾಡಾಯ್ತಾ?
ಅಧ್ಯಕ್ಷರೇ, ಏ ಅಶೋಕ್, ಅದಲ್ಲ ಅದಲ್ಲ ಅಧ್ಯಕ್ಷರೇ, ಈಗ ಈಗ ನಮ್ ನಮ್ಗೆ ರೇಸ್ ಕೋರ್ಸಿಗೆ ಲೀಸ್ ಕೊಡ್ತೀವಿ, ಸ್ಟೇಡಿಯಂ ಲೀಸ್ ಕೊಡ್ತೀವಿ, ಕ್ಲಬ್ಸ್ಗಳಿಗೆ ಲೀಸ್ ಕೊಡ್ತೀವಿ, ರೈತರು ಕೊಡಕ್ಕೆ ಯಾಕೆ ತಡ ಮಾಡ್ತಾ ಇದ್ದೀರಿ?
ಸ್ಪೀಚ್ ಕಂಟಿನ್ಯೂಸ್.
ಮೊದಲು ದಯವಿಟ್ಟು ಅದನ್ನ ಕೊಡಬೇಕು. ಈಗ ಮೂವತ್ತು ವರ್ಷದ ಮೇಲೆ ಲೀಸು ಕೊಡಂಗಿಲ್ಲ ಅಂತ ಕಾನೂನಿಂದ ಇಲ್ಲ ಅಂತ ನಾವ್ ಹೇಳಲ್ಲ. ಈಗ ನೀವು ಕೊಟ್ಟಿಲ್ಲ ಲೀಸ್ನ, ನಾವ್ ಎಂಜಾಯ್ಮೆಂಟ್ ಇಂದ ನಿಮ್ ಕೈಲಿ ಬಿಡ್ಸಕ್ಕಾಗ್ತದಾ? ಸಾಧ್ಯನೇ ಇಲ್ಲ. ದಯಮಾಡಿ ತುರ್ತಾಗಿ ನಮ್ಮ ನಮ್ಮ ಹೆಸರಿಗೆ ಲೀಸ್ ಕೊಟ್ಟು ಸರ್ಕಾರಕ್ಕೆ ದುಡ್ಡು ಕಟ್ಸ್ಕೊಂಡು, ಸರ್ಕಾರಕ್ಕೂ ದುಡ್ಡು ಬರ್ತದೆ, ಅವರು ನೆಮ್ಮದಿಯಾಗಿರ್ತಾರೆ. ಆ ಕಾಡನ್ನ ರಕ್ಷಣೆನಾದ್ರು ಮಾಡಿ ನಿಮ್ಗೆ ಸರ್ಕಾರದ ಆಸ್ತಿನ ಉಳಿಸ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. Thank you.
Okay, ಆಯ್ತು. ಸರ್ಕಾರ ಬೇರೆ ಯಾರಿಲ್ಲ ಅಲ್ಲ ಕಾಫಿ ತೋಟದ ಬಂದವರು? ಪೊನ್ನಣ್ಣ ಇಲ್ಲ.